ಆಮೇಲೆ
ಒಳಗ್ ನೋಡ ಮೋಕ್ಷಿತ.
ಯಾವ್ದಾದ್ರು ಒಣಗಿ ಸರ್.
ಅಲ್ಲ ಮತ್ತೆ ಅಷ್ಟು ಜಾಸ್ತಿ ಇದ್ರೆ ಮತ್ತೆ ಪಕ್ಕದಲ್ಲಿ ಇರ್ತದ?
ಸಾಯಿಸಲ್ಲ ಅದು.
ಅಲ್ಲ, ನಾನು ಅವತ್ತು ಹೇಳಿದ್ದೀನಿ ಅಲ್ಲಿಂದ ಹಂಗಲ್ಲ, ದೂರದಿಂದ. ಈಗ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆರ ಅತ್ತಿಗೆರೆ ಗ್ರಾಮದಲ್ಲಿ ಒಂದು ಅಂಗನವಾಡಿಯ ಒಳಗಡೆ ನಾಗರಾವು ಇತ್ತು. ಈಗ ಇಲ್ಲಿಯ ಸ್ಥಳೀಯರು ಏನ್ ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ. ಸರ್, ಈಗ ಬಂದು ಈಗ ಎಷ್ಟನೇ ಸತಿ ಹಾವು ಬಂದಿದ್ದು?
ಇದು ಸುಮಾರು ಒಂದು ಏಳು ಎಂಟು ಸರಿ ಆಯ್ತು ಸರ್.
ಏಳು ಎಂಟು ಸರಿ, ಏಳು ಎಂಟು ಸರಿ ಆಯ್ತು. ಏಳು ಎಂಟು ಸತಿ ಹಾವುಗಳನ್ನು ಹಿಡಿದಿರಿ.
ಹೌದು,
ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಹೇಳಿಲ್ವಾ? ಅಲ್ಲಿ
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ಒಂದು ನಾಲ್ಕೈದು ಸರಿ ವಿಚಾರ ತಿಳಿಸಿದೆ.
ಹಾಂ
ಆದರೂ ಈಗ ಇದ್ರ ಬಗ್ಗೆ ಅವ್ರೇನು ಕ್ರಮ ತಗೊಂಡಿಲ್ಲ.
ಹಾಂ
ಇದು ಸುಮಾರು ಈ ಅಂಗನವಾಡಿ ಸುಮಾರು ಕಟ್ಟಿ ಒಂದು ನಲವತ್ತು ನಲವತ್ತೈದು ವರ್ಷ ಆಗಿರ್ಬೋದು.
ಹಾಂ
ಇದು ದುರಸ್ತೀಕರಣ ಅಂತ ಹೇಳಿ ಒಂದು ನಾಲ್ಕೈದು ವರ್ಷ ಹಿಂದೆ ಹೊಸದಾಗಿ ಮಾಡೆಲ್ಲ ಮಾಡಿದ್ದಾರೆ.
ಹ್ಞೂ
ಇದು ಏನಾಗಿದೆ ಅಂತ ಹೇಳಿದ್ರೆ ಮೇಲ್ಗಡೆ ಸರಿಯಾಗಿ ಇದಕ್ಕೆ ಸರಿಯಾಗಿ ಬಂದೋಬಸ್ತ್ ಏನು ಮಾಡಿಲ್ಲ.
ಹಾಂ
ಅದರಿಂದಾಗಿ ಹಾವು ಪದೇ ಪದೇ ಅಂಗನವಾಡಿ ಒಳಗಡೆ ಬರ್ತಿದೆ.
ಎಂತ ಹಾವು ಬರ್ತಾ ಇರೋದು?
ಸುಮಾರು ಒಂದು ಎರಡು ಮೂರು ಸರಿ ಕೆರೆ ಹಾವು ಬಂದಿತ್ತು.
ಹಾಂ
ಹೆಚ್ಚಾಗಿ ಬಂದಿರೋದು ಸರ್ಪ ಹಾವೇ ಬಂದಿರೋದು, ಒಳಗಡೆ ನಾಗರಹಾವೇ ಹೆಚ್ಚಾಗಿ ಬಂದಿದೆ.
ಹಾಂ ನಾಗರಾವು. ಹಾಂ
ಇದ್ರ ಬಗ್ಗೆ ಸ್ವಲ್ಪ ತನಿಖಾಧಿಕಾರಿಗಳು ಸ್ವಲ್ಪ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕಂತ ಹೇಳಿ ಇದ್ರ ಮೂಲಕ ನಮ್ಮ ಗ್ರಾಮಸ್ಥರ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಮಕ್ಕಳು ಎಷ್ಟು ಎಷ್ಟು ಮಕ್ಕಳುಗಳಿದ್ದಾರೆ?
ಮಕ್ಕಳು ಸುಮಾರು ಒಂದು ಮೂವತ್ತು ಜನ ಇದೆ ಸರ್.
ಮೂವತ್ತು
ಮೂವತ್ತಿಲ್ಲ.
ಮೂವತ್ತಿಲ್ವಾ, ಇಪ್ಪತ್ತೊಂದು ಜನ ಮಕ್ಕಳಿದೆ ಸರ್ ಕರೆಕ್ಟ್.
ಮೂವತ್ತು ಮಕ್ಕಳಿದ್ದಾರೆ. ಮೂವತ್ತು ಮಕ್ಕಳಿದ್ದಾರೆ. ಅದರಲ್ಲಿ ಈಗಾಗಲೇ ಬೇರೆ ಅಂಗನವಾಡಿಗೆ ಹೋಗ್ತಾ ಇದ್ದಾರೆ, ಅಂದ್ರೆ ಸ್ಕೂಲ್ಗಳಿಗೆ L K G U K G ಹೋಗ್ತಾ ಇದ್ದಾರೆ ಈಗಾಗಲೇ. ಸರ್, ಇದು ಈ ಇದು ಎಷ್ಟು ವರ್ಷದ ಒಂದು ಕಟ್ಟಡ ಇದು?
ಸುಮಾರು ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷ ಆಗಿರ್ಬೋದು ಸರ್.
ಹಾಂ
ಅಂದರೆ ನಾವು ಹುಟ್ಟಕ್ಕಿಂತ ಮುಂಚೆನೇ ಅಂಗನವಾಡಿ ಆಗಿತ್ತು.
ಹಾಂ
ಆದರೆ ಇತ್ತೀಚಿನ ದಿನಗಳಲ್ಲಿ ಭಾಳ ಹಾವಿನ ಕಾಟ ತುಂಬ ಜಾಸ್ತಿ ಆಗಿದೆ.
ಹಾಂ ನೀವು ಅಂಗನವಾಡಿ ಟೀಚರಿಗೆ ಏನಾದರೂ ಮನವಿ ಮಾಡಿದ್ದೀರಾ?
ಅಂಗನವಾಡಿ ಟೀಚರಿಗೆ ಸುಮಾರು ಸರಿ ಮನವಿ ಮಾಡಿದ್ವಿ.
ಹಾಂ
ಅಂಗನವಾಡಿ ಟೀಚರ್ ಸಹ ಇದರ ಈ ಇದರಿಂದ ಸುಮಾರು ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು.
ಹಾಂ
ಆದರೂ ಇವರು ಅಧಿಕಾರಿಗಳು ಏನು ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ.
ನೀವು ಹತ್ತಿರದ ಒಂದು ಗ್ರಾಮ ಪಂಚಾಯತಿಗೆ ಮನವಿ ಸಲ್ಲಿಸಿದ್ದೀರಾ?
ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ, ಅವರು ಸಹ ಮಾಡ್ಕೊಡ್ತೀವಿ, ಇದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರು.
ಹಾಂ
ಆದರೂ ಇದ್ರ ಬಗ್ಗೆ ಏನು ಕ್ರಮ ಇನ್ನೂ ಯಾರೂ ತಗೊಂಡಿಲ್ಲ ಸರ್. ಊರಲ್ಲಿರೋ ಗ್ರಾಮ ಮಕ್ಕಳುಗಳಿಗೆ ಭಾಳ ತುಂಬ ಸಮಸ್ಯೆ ಆಗ್ತದೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಇದ್ರ ಬಗ್ಗೆ ಹೊಣೆ ಯಾರು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಂತಿದ್ದೀವಿ.
ಈಗಾಗಲೇ ಸ್ಥಳೀಯರು ಹೇಳ್ತಿದ್ದಾರೆ. ಈಗಾಗಲೇ ಸ್ಥಳೀಯರು ಒಂದು ಒಂದು ದುಃಖದ ಸಂಗತಿ ಏನಂದ್ರೆ, ಈಗ ಇಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮಕ್ಕಳುಗಳು ಇಲ್ಲಿ ಕಲಿತಾ ಇದಾವೆ. ಈ ಮಕ್ಕಳಿಗೆ ಏನಾದರೂ ಏನಾದ್ರು ಹಾವುಗಳು ಕಚ್ಚಿ ಅನಾಹುತವಾದ್ರೆ ಇದಕ್ಕೆ ಯಾರು ಹೊಣೆ ಅಂತ ಡೈರೆಕ್ಟ್ ಮಕ್ಕಳು ಪೇರೆಂಟ್ಸ್ಗಳನ್ನ ಕೇಳ್ತಿದ್ದಾರೆ.
ಇಲ್ಲ, ಹಂಗೆ ಹೇಳ್ ಮಕ್ಳಷ್ಟಿಲ್ಲ, ಮಕ್ಳಷ್ಟು ಹೇಳ್ಬಾರ್ದು. ಯಾಕಂದ್ರೆ ಈಗ ಮಕ್ಳಿರೋದು ಇಲ್ಲಿ ಟೋಟಲ್ ಎಂಟು ಮಕ್ಳು, ಒಂಬತ್ತು ಮಕ್ಳು ಇಲ್ಲಿ.
ನಮ್ಮ Arakshaka vani ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು ಮಾತಾಡ್ತಾರೆ. ಸರ್, ಈಗಾಗಲೇ ನೀವು ಸುಮಾರು ಐದು ಸತಿ ಹಾವುಗಳು ಬಂದಿದೆ ಅಂತೆ. ಆ ಐದು ಸತಿ ಹಾವುಗಳನ್ನು ಹಿಡಿದು ಚಾರ್ಮಾಡಿ ಘಾಟಿಗೆ ಬಿಟ್ಟಿದ್ದಾರೆ. ಈಗ ನೀವು ಏನಂತ ಇದು ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ಇದ್ರ ಬಗ್ಗೆ ನಾವು ಮಾತಾಡಿದ್ದೀವಿ.
ಹಾ
ಅಂಗನವಾಡಿ ಟೀಚರು ಹೇಳಿದ್ದಾರೆ ಇದನ್ನ ದುರಸ್ತಿ ಮಾಡಬೇಕು ಅಂತೇಳಿ.
ಹಾ ಹ್ಮ್
ಆದರೆ ಇದಕ್ಕೆ ಅನುದಾನ ಎರಡು ಲಕ್ಷ ಇದೆ.
ಅನುದಾನ ಹಾ
ಹಂಗಾಗಿ ಅದು ಎರಡು ಲಕ್ಷದಲ್ಲಿ ಮಾಡೋಕ್ಕಾಗ್ತಾ ಇಲ್ಲ, ಇನ್ನೂ ಸಾಕಷ್ಟು ಬೇಕು.
ಹಾ
ಹಂಗಾಗಿ ಅದನ್ನು ಕೊಡಬೇಕು ಅಂತೇಳಿ ನಾವು ಕೇಳ್ಕೊತಿದ್ದೀವಿ.
ನಿಮ್ಮ ಹೆಸರು?
ಪಂಚಾಯತಿಯಿಂದ ನಮ್ಮ ಕಡೆಯಿಂದ ಒಂದು ಐವತ್ತರಿಂದ ಒಂದು ಲಕ್ಷ ಕೊಡ್ಬೋದು.
ಹಾಂ
ಅದಕ್ಕಿಂತ ಮೇಲೆ ಆಫೀಸವರಿಗೆ ನಾವು ಮನವಿ ಮಾಡಿದ್ದೀವಿ, ಅದನ್ನು ಮಾಡಿಕೊಡಿ, ಇಷ್ಟೆಲ್ಲ ಆಗಲ್ಲ ಅಂತೇಳಿ ಅದನ್ನು ಮಾಡಿಕೊಡ್ಬೇಕಂತ ಕೇಳ್ತೀವಿ.
ಹಾಂ ನಿಮ್ಮ ಹೆಸರೇನು?
ನನ್ನ ಹೆಸರು ರಘು ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀನಿ.
ನೀವು ಏನು ಗ್ರಾಮ ಪಂಚಾಯತಿಲಿ? ಗ್ರಾಮ ಪಂಚಾಯತ್ ಸದಸ್ಯರಾದ ರಘು ಅವರು ಹೇಳ್ತಿದ್ದಾರೆ, ಈಗ ಎರಡು ಲಕ್ಷ ರೂಪಾಯಿ ಸರ್ಕಾರದಿಂದ ಅನುದಾನ ಬಂದಿದೆ. ಈಗ ಈ ಸರ್ಕಾರದ ಅನುದಾನ ಹೆಚ್ಚಿಸ ಹೆಚ್ಚಿ ಹೆಚ್ಚ ಮಾಡಬೇಕು. ಯಾಕಂದ್ರೆ ಈಗ ಎರಡು ಲಕ್ಷಕ್ಕೆ ಒಂದು ಟಾಯ್ಲೆಟ್ ರೂಮ್ ಸಮ ಕಟ್ಟಕ್ಕಾಗಲ್ಲ. ಈಗಾಗಲೇ ಮಕ್ಕಳು ಫುಡ್ ಎಲ್ಲ ತಗೊಂಡೋಗೋ ಮಕ್ಕಳು ಸೇರಿ ಇಪ್ಪತ್ತ ಒಂದು ಇಪ್ಪತ್ತೆರಡು ಮಕ್ಕಳುಗಳಿದ್ದಾವೆ. ಅದೇ ರೀತಿ ಈ ಸತಿ ಮಳೆಗಾಲದಲ್ಲೆಲ್ಲ ಬಿದ್ದರೆ ಏನೂ ಇಲ್ಲ, ಇದರಲ್ಲಿ ಗೋಡೆಯಲ್ಲಿ ಅಲ್ಲಲ್ಲಿ ತೂತ ಕಾಣಿಸ್ತಿದೆ. ಮಕ್ಕಳನ್ನ ಇದೇ ರೀತಿ ಆದರೆ ಇಲ್ಲಿಯ ಒಂದು ಮಕ್ಕಳ ಪೇರೆಂಟ್ಸ್ ಹೇಳ್ತಾರೆ, ನಾವು ಹೊರಗಡೆ ಸಾಮ್ಯಾನೆ ಹಾಕೊಂಡು ಅಂಗನವಾಡಿ ಇದು ಮಾಡ್ಬೇಕು, ಇಲ್ದಿದ್ರೆ ಯಾವುದಾದ್ರೂ ಒಂದು ಬಾಡಿಗೆಯ ಕಟ್ಟಡವನ್ನು ಕೊಡಿಸಿ ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡ್ತಿದ್ಯಾ?
ಇದು ಸುಮಾರು ಒಂದು ಇದಕ್ಕಿಂತ ಮುಂಚೆ ಒಂದು ಎರಡು ಸರಿ ಹಾವು ಬಂದಿತ್ತು. ನಾವು ಸಮಾಜ ಸೇವಕರಾಗಿರ್ತಕ್ಕಂತಹ ನಮ್ಮ ಆರಿಫಣ್ಣವರಿಗೆ ಈ ವಿಚಾರ ಮುಂದೆ ತಿಳಿಸಿದ್ವಿ ಇದಕ್ಕಿಂತ ಹಿಂದೆನೆ. ಆವಾಗಲೂ ಸಹ ಆದಷ್ಟು ಬೇಗ ಬಂದು ಇದಕ್ಕೆ ಸಹಕಾರ ಮಾಡಿ ಹಾವನ್ನು ಹಿಡಿದೋಗಿದ್ರು. ಈಗಲೂ ಸಹ ಹಾವು ಬಂದಿತ್ತು, ನಾಗರ ಹಾವು. ಈಗಲೂ ಸಹ ಬಂದು ಆದಷ್ಟು ಬೇಗ ಈ ಹಾವನ್ನು ಹಿಡಿದು ಅದನ್ನು ಹಿಡಿಯೋದ್ರಲ್ಲಿ ಭಾಳ ಒಂದು ಇದು ಮಾಡಿದ್ದಾರೆ. ಹಾಗಾಗಿ ನಾನು ನಮ್ಮ ಗ್ರಾಮಸ್ಥರ ಪರವಾಗಿ ಇವರಿಗೆ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತಿದ್ದೀನಿ.
ಎಲ್ಲ ಮೇಲೆಲ್ಲ ವಿಡಿಯೋ ಮಾಡಿ ಸ್ವಲ್ಪ ರೌಂಡ್ ಕಟ್ ಮಾಡಿ ಒಂದು ಫೋಟೋ ತೆಗಿ.
ಅಣ್ಣ, ನನಗೆ ಫೋಟೋ ತೆಗೀರಿ ಆ ಕಡೆ ಮೊಬೈಲಲ್ಲಿ. ಅದು ಹೇಳಿ, ಐದು ಸರಿ ಹಾವು ಸರಿಯಾಗಿ ಬಂದು ಬಸ್ತಿಂದ ಹಾವು ಬರ್ತಿದೆ ಪದೇ ಪದೇ ಅಂತ.
ಇದು ಮೂರನೇ ಸತಿ ಅಂದ್ರೆ ಐದ್ ಸತಿ ಅಂದ್ರೆ ಪಾಪ ಆಫೀಸಿಗೆ ನಾನಲ್ಲಿ ಐದ್ ಸತಿ ಹೇಳಿಲ್ಲ.
ಅಲ್ಲ, ನಾನು ಹೋಗ್ಬೇಕು, ನಾನು ಹೋಗ್ಬೇಕಲ್ಲ, ನನ್ನ ಹಗ್ಗದಲ್ಲಿ ಪ್ಲೇಸ್ ಬಿಡ್ರಿ.
ಸುಳ್ಳು ಸುಳ್ಳು ಹೇಳ್ಬಾರ್ದು.
ಐದು ಸರಿ ಅದು ಕಣ್ಣಿಗೆ ಕಂಡ್ರೆ ಮೂರು ಸರಿ,
ಮೊನ್ನೆ ಒಂದ್ಸಲಿ ಬಂದಿತ್ತಲ್ಲ,
ಹಾ.
ಕಣ್ಣಿಗೆ ಕಾಣದಿರೋ ಬರೋದು ಎರಡು ಸರಿ. ಐದು ಸರಿ ಸರಿ ಸರಿ
ಮೊನ್ನೆ ಪಲ್ಲೆ ಕೊಪ್ಪಳ ಬಂದಿತ್ತಲ್ಲ.
ಕಣ್ಣಿಗೆ ಕಾಣದಿರೋ ಬರೋದು ಮೂರು ಸರಿ.
ಕನ್ನಡ ಆಯ್ತಾ?
ಯಾರು ಹೇಳಿ ಸರ್ಪಲ್ಲ ಅಂತ ಬಂದು ನೋಡಿ.
ಎಲ್ಲಿ ವಿಜಯ ಎಲ್ಲ ಆಯ್ತು, ಬಿಟ್ಟಾಯ್ತಾ ಅಂತ ಇಲ್ಲ.
ಇಲ್ಲ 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 ಇಲ್ಲ
ಅಯ್ಯೋ ಸ್ವಾಮಿ ದೇವ್ರ,
ವಿಡಿಯೋ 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 ಮಾಡ್ತಿಲ್ಲ.
ಡ್ರೋನ್ ಕೊಟ್ಯಾ? ಹಾ, ಎಸ್, ಓಕೆ.
ಅರಗುಣ
ಅಲ್ಲೆಲ್ಲೋ
ಹೌದು. ಕಿರ್ಚಾಡ್ಬೇಡಿ, ಕಿರ್ಚಾಡ್ಬೇಡಿ, ನಿಲ್ಲಿ, ಒಂದು ವಿಡಿಯೋ ಮಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಹಂಗ ನೋಡಿ ಹಂಗ ನೋಡಿ.
ಅರಗುಣ ಹಂಗ ನಡೆಯೋದು ನಿಲ್ಲಿ,
ಓಯ್
ಹಂಗ ನೋಡಿ, ಬೋರ್ಡ್ ಇರ್ಲಿ.
ಒಂದ್ ನಿಮಿಷ ಯಾರು ಮಾತಾಡಿ ನಿಲ್ಲಿ, ಪೇಪರಿಗೆ ಕೊಡ್ಬೇಕಿದು.
ಕಟ್ ಮಾಡು, ನಾನು ಕಟ್ ಮಾಡು, ನಾನು ಕಟ್ ಮಾಡು.
ನಾಲಿಗೆ ಹೊರಗೆ ಹಾಕಲ್ಲ ಅಂತ ಯಾರು ಹೇಳಿದ್ದು? ವಿಜಯಮ್ಮ ಹೇಳಿದ್ದು. ಕೆರೆಯವ ಮಾತ್ರ ನಾಲಿಗೆ ಹೊರಗೆ ಹಾಕದಂತೆ.
ಕಾಯಿ ಕೊಡಿ ಕಾಯಿ ಇರೇ.
ಓ, ತಿಂಡಿ ತಿಂತಿತ್ತೆ.
ನಮಗೆಲ್ಲ ಇದು ನಾರ್ತದೆ ನೋಡಿ, ಅದಕ್ಕೆ ಅವತ್ತು ನಗದು ನಗದು ಬಿಡೋದು ಅಲ್ಲ ಬಿಡಮ್ಮ. ಹಾ, ನಿಧಾನ ನೀನು ಬುದ್ಧಿಗೆ.
ಇದು ಕೊಡಿ, ಪಿನ್ ಕೊಡಿ ಬೇಗ.
ಪಿನ್ ಪಿನ್
ಇದೆಂತ ಸೋಡ ಎಂತ ತರಿಸಿದ್ರೆ ಹಾವುಗ?
ಪಿನ್ ಪಿನ್ ಬೇಗ.
ಬೇಗ ಪಿನ್ನ ಪಿನ್ನ ಕೊಡ್ರ ಬೇಗ.
ದೊಡ್ಡ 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 ಕೊಡ.
ಯಾವ್ದೋ ಒಂದು ಕೊಡು ಹಂಗೆ. ದೊಡ್ಡದು. ಹಾವಿಗೆ
ಹೊಡಿಯೋಕ್ಕೂ ಈ ಕಡೆ ಬಂದು.
ಇಲ್ಲ ಮರ, ಇದ್ರಲ್ಲಿ ಏನಾರ ಒಂದು.
ಈಗಾಗಲೇ ಅರಣ್ಯ ಅಧಿಕಾರಿಗಳ ಸಮ್ಮುಖದಲ್ಲೇ ಹಾವನ್ನು ಆ, ಅತ್ತಿಗೆರೆ ಅಂಗನವಾಡಿಯಲ್ಲಿ ಇದ್ದಂಥ ಹಾವನ್ನು ಬಿಡ್ತಾ ಇರೋದು ಚಾರ್ಮಾಡಿ ಘಾಟಿಗೆ.
ಅದು ಓಡು ಹೋಯ್ತಾ? ಓಕೆ. ಮಳೆ.